Ganesha.
Anusha ಅಂದಿತ್ತಾನೆ ನೀವು? ಗಣೇಶ ಅಂದಿದ್ದ, ಅನುಷ ಅಂದಿದ್ದ?
ಗಣೇಶ.
ಇಲ್ಲಿ ನೋಡಿ ಸ್ವಲ್ಪ.
ಹಾಯ್ ಅನುಷಕ್ಕ.
Hi hi. ಅಕ್ಕ ಚಂದ ಕಾಣ್ತೀರ. ಹಾ, ಈ ಕಡೆಯಿಂದ. ಒಳ್ಳೆ ನಮ್ಮನೆ ಚಿನ್ನಿದೆ. ಡಬಲ್ ಡಬಲ್ ಡ್ರೆಸ್ಸು, ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು. ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ಒಂದೇ.
Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತಿನ ನನ್ನ ವ್ಲಾಗಲ್ಲಿ ಶಿರಡಿಯಿಂದ ಶನಿಶಿಂಗನಾಪುರಕ್ಕೆ ಹೇಗೆ ಹೋದ್ವಿ ಆ್ಯಂಡ್ ಅಲ್ಲಿ ಆ ದೇವ್ರ ದರ್ಶನ ಹೇಗಾಯಿತು ಎಲ್ಲದನ್ನೂ ಸಹ ಒಂದು ವ್ಲಾಗನ್ನು ಮಾಡಿದ್ದೀನಿ.
ಹಾಯ್
ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾ,
ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ನಾನು ಆಲ್ರೆಡಿ ಹೇಳಿರೋ ಹಾಗೆ ನಾವು ಫಸ್ಟಿಗೆ ಕ್ಯಾಬ್ ಬುಕ್ ಮಾಡಿದ್ವಿ.
ಸುಡುತ್ತೇನೋ ಕಾಲು.
ನಾವು ಕೋಪರ್ಗಾಂವಿಂದ ಶಿರಡಿಗೆ, ಶಿರಡಿಯಿಂದ ಶನಿಶಿಂಗನಾಪುರಕ್ಕೆ, ಶನಿಶಿಂಗನಾಪುರದಿಂದ ವಾಪಸ್ ಶಿರಡಿಗೆ, ವಾಪಸ್ ಶಿರಡಿಯಿಂದ ಮತ್ತೆ ಏರ್ಪೋರ್ಟಿಗೆ. ಸೊ ಇಷ್ಟು ನಾವು ಪ್ಯಾಕೇಜ್ ಬುಕ್ ಮಾಡಿದ್ದಿದ್ದು. ಲೈಕ್ ನಾವು ಬೆಳಿಗ್ಗೆ ಶಿರಡಿ ದರ್ಶನ ಮುಗಿಸ್ಕೊಂಡು ಅಂತ ಹೇಳಿದರೆ ನಮಗೆ ಅಲ್ಲಿ ಆಫ್ಟರ್ನೂನು ನಾವು ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ.
ಚಾಣ ನೀನೇ ಚಂದ ಕಣೋ, ಮುದ್ದು ನೀನು. ತಣ್ಣಗಿದೆ ಸ್ವಲ್ಪ.
ಸೊ ಅದಕ್ಕೋಸ್ಕರ ನಮಗೆ ಬೇಗ ಆಯಿತು. 2 ಗಂಟೆ ಅಷ್ಟೊತ್ತಿಗೆ ನಾವು ಶನಿಶಿಂಗನಾಪುರಕ್ಕೆ ಅಂತ ಹೇಳಿ ಹೊರಟ್ವಿ. ಸೊ ಶನಿಶಿಂಗನಾಪುರಕ್ಕೆ ಹೊರಟು ಅದು 80 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಶಿರಡಿಯಿಂದ ಶನಿಶಿಂಗನಾಪುರಕ್ಕೆ. ಅಲ್ಲಿ ಯಾವುದೂ ನಿಮಗೆ ಬಸ್ ಫೆಸಿಲಿಟೀಸ್ ಎಲ್ಲ ಇರೋದಿಲ್ಲ. ನೀವು ಒಂದು ಈ ಥರ ಕ್ಯಾಬ್ ಮಾಡ್ಕೊಂಡು ಹೋಗಬೇಕು, ಇಲ್ಲ ಅಂತ ಹೇಳಿದ್ರೆ ಬಾಡಿಗೆ ಕಾರ್ಗಳು ಸಿಗುತ್ತೆ, ಆಟೋಗಳಿರುತ್ತೆ. ಸೊ ಆಟೋದಲ್ಲೆಲ್ಲ ಅಷ್ಟು ದೂರ ಹೋಗೋದು ತುಂಬ ಕಷ್ಟ ಅನ್ಸುತ್ತೆ. ಸೊ ಈ ಥರ ಕ್ಯಾಬ್ ಮಾಡ್ಕೊಂಡು ಹೋಗ್ಬೋದು.
ನಮ್ ಫ್ಲೈಟ್ ಡಿಲೇ ಆಗ್ಬಿಡ್ಬೇಕಂತೆ, ನಂಗೆ ಬಹಳ ಖುಷಿ ಆಗತ್ತೆ.
ಈ ಥರ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಆ್ಯಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ ನಿಮ್ಮ ಎನರ್ಜಿ ಸಹ ಸೇವ್ ಆಗತ್ತೆ.
ರೈಲ್ವೆ ಸ್ಟೇಷನ್ ಅಲ್ಲಿ ಇರ್ಬೋದಲ್ಲ.
ತುಂಬಾ ಚೆನ್ನಾಗಿದೆ ಶನಿ ಶಿಂಗನಾಪುರ. ಎಲ್ಲರೂ ಸಹ ಒಂದ್ಸಲಿ ನೋಡಲೇಬೇಕು.
ಏರ್ಪೋರ್ಟ್ ಅಲ್ಲಿ
ಶಿರಡಿಗೆ ಯಾರ್ಯಾರು ಹೋಗ್ತೀರಾ ನೀವು ಅಲ್ಲಿಗೆ ಹೋಗಲೇಬೇಕು. ಅದೇನು ಶಿರಡಿಗೆ ಹೋದವರು ಅಲ್ಲಿಗೆ ಹೋಗಲೇಬೇಕು ಅಂತ ಹೇಳಿ ಎಲ್ಲರೂ ಹೇಳ್ತಾರೆ. ಅದು ಏನು ಅಂತ ಹೇಳಿ ನನಗೂ ಸಹ ಎಕ್ಸಾಕ್ಟ್ ರೀಸನ್ ಗೊತ್ತಿಲ್ಲ. ಬಟ್ ನಾವು ಸಹ ಹೋಗಿದ್ವಿ. ನಮಗೆ ಆ್ಯಕ್ಚುಲಿ ಶನಿ ಶಿಂಗನಾಪುರಕ್ಕೆ ಹೋದ ತಕ್ಷಣ ತುಂಬಾ ರಿಲ್ಯಾಕ್ಸ್ ಅನಿಸ್ತು. ಆ್ಯಂಡ್ ಅಲ್ಲಿ ನಾವು ನಾರ್ತ್ ಸೈಡ್ ಹೋಗಿದ್ದೀವಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೇಮ್ ನಮ್ಮ ಈ ಮಲೆನಾಡು ರೀಜನ್ ಏನಿರುತ್ತೆ ಸೊ ಈ ಥರನೇ ಅನ್ನಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ದೇವಸ್ಥಾನ ಸಹ ತುಂಬಾ ತುಂಬ ಅಂದರೆ ತುಂಬ ದೊಡ್ಡದಾಗಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ನನ್ನ ಹಸ್ಬೆಂಡ್ ವಿಡಿಯೋನ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡಿಗೆ ನಾನು ವಿಡಿಯೋ ಮಾಡಿ ಅಂತ ಹೇಳಿ ಹೇಳಿದ್ದೆ. ನನ್ನ ಹಸ್ಬೆಂಡ್ ವಿಡಿಯೋ ಮಾಡ್ತಾ ಇದ್ದಿದ್ದು. ನಾವು ಫಸ್ಟಿಗೆ ಹೋದ ತಕ್ಷಣವೇ ನಮಗಲ್ಲಿ ಎಳ್ಳೆಣ್ಣೆ ಮತ್ತು ಎಳ್ಳನ್ನು ಕೊಡ್ತಾರೆ. ಎಳ್ಳು ಮತ್ತು ಸಕ್ಕರೆ ಅನ್ಸುತ್ತದು.
ವೇಟ್ ಟು ಟೆಂಪಲ್ ಹಿಂಗೆ.
ಸಕ್ಕರೆನ ಉಪ್ಪು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಎಳ್ಳು, ಕಪ್ಪೆಳ್ಳು ಕೊಡ್ತಾರೆ. ಕಪ್ಪೆಳ್ಳಿನ ಜೊತೆ ಸಕ್ಕರೆನ ಉಪ್ಪೋ ಏನೋ ಇರುತ್ತೆ, ಅದ್ರ ಜೊತೆಗೆ ಎಳ್ಳೆಣ್ಣೆ ಸಹ ಕೊಡ್ತಾರೆ. ನಾವು ಎಲ್ಲರೂ ಸಹ ಎಳ್ಳೆಣ್ಣೆ ಮತ್ತು ಆ ಎಳ್ಳನ್ನು ತಗೊಂಡಿದ್ವಿ.
ತಗೊಂಡ್ಬಿಟ್ಟು ಒಂದು ಬೇಜಾರು ಏನಾಯಿತು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಈ ಥರ ನಾವು ಕ್ಲೀನಾಗಿ ಎಲ್ಲದನ್ನೂ ಸಹ ನೋಡಿಕೊಂಡು ಆರಾಮಾಗಿ ತುಂಬ ಒಳ್ಳೆ ರೀತಿಯಲ್ಲಿ ದೇವರ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಅದೇ ನಾವು 2 ಗಂಟೆ ಅಷ್ಟೊತ್ತಿಗೆ ಹೊರಟ್ವಿ. ನಾವು ಎಕ್ಸಾಕ್ಟಾಗಿ ಒಂದು 4 ಗಂಟೆ ಅಷ್ಟೊತ್ತಿಗೆ ರೀಚ್ ಆದ್ವಿ, ಶನಿ ಶಿಂಗನಾಪುರ್ ರೀಚ್ ಆದ್ವಿ. ಸೊ ನಾವು ರೀಚ್ ಆದಮೇಲೆ ಡೈರೆಕ್ಟಾಗಿ ದೇವಸ್ಥಾನದ ಒಳಗಡೆನೆ ಹೋದ್ವಿ. ಅಲ್ಲಿ ಏನು ಸ್ಪೆಷಲ್ ಪೂಜೆ ಆ ಥರ ಎಲ್ಲ ಏನೂ ಇರಲಿಲ್ಲ. ಜಸ್ಟ್ ಇದೇ ಥರ ಎಳ್ಳೆಣ್ಣೆ ಮತ್ತು ಎಳ್ಳನ್ನ ಎಲ್ಲರೂ ಸಹ ತಗೊತಾರೆ, ತಗೊಂಡ್ಬಿಟ್ಟು ಅಲ್ಲಿ ಹಾಕ್ತಾರೆ. ನಾವು ಸಹ ಹಾಗೇನೆ ಮಾಡಿದ್ವಿ. ನೋಡಿ ಇಲ್ಲಿ ಇದು ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ಎರಡು ಅದು ಏನು ದೇವರು ಅಂತ ಹೇಳಿ ನನಗೆ ಎಕ್ಸಾಕ್ಟಾಗಿ ಕಾಣಿಸಿಲ್ಲ. ಮತ್ತು ಇಲ್ಲಿ ತೆಂಗಿನಕಾಯಿ ಏನೇ ತೊಗೊಂಡೋದ್ರೂ ಸಹ ಈ ಥರ ಬುಟ್ಟಿ ಒಳಗಡೆ ಹಾಕಬೇಕು. ಹೂ ಏನಾದರೂ ತೊಗೊಂಡೋದ್ರೆ ಅದಲ್ಲೇ ಹಾಕಬೇಕು. ಅದೇನು ನಮಗೆ ಆ ಥರ ಒಡೆದು ಕೊಡೋದಾಗಲಿ ದೇವರಿಗೆ ಸಮರ್ಪಣೆ ಮಾಡೋದಾಗಲಿ ಅದೆಲ್ಲ ಏನು ಮಾಡ್ತಿರ್ಲಿಲ್ಲ. ಅದೊಂದು ಏನೋ ಒಂಥರ ಅನ್ನಿಸ್ತು. ನಾವೇನೋ ಒಂದು ತೊಗೊಂಡೋಗಿರ್ತೀವಿ, ಅದನ್ನು ದೇವ್ರಿಗೆ ಸಮರ್ಪಣೆ ಮಾಡಿದರೆ ನಮ್ಮ ಮನಸ್ಸಿಗೆ ಒಂದು ನೆಮ್ಮದಿ ಆಗತ್ತಲ್ವಾ. ಸೊ ಬಟ್ ಇಲ್ಲಿ ಆ ಥರ ಮಾಡ್ತಿರ್ಲಿಲ್ಲ. ಈವನ್ ಶಿರ್ಡಿನಲ್ಲೂ ಸಹ ನಮಗೆ ಅದೇ ಎಕ್ಸ್ಪೀರಿಯನ್ಸ್ ಆಯಿತು. ಶಿರ್ಡಿನಲ್ಲಿ ಫಸ್ಟ್ ಹೋಗಬೇಕಾದ್ರೆ ನಮಗೆ ರೋಸನ್ನು ಕೊಟ್ಟರು, ಅಂದರೆ ನಾವು ದುಡ್ಡು ಕೊಟ್ಟು ರೋಸನ್ನು ತೊಗೊಂಡ್ವಿ. ಅದನ್ನ ಅಟ್ಲೀಸ್ಟ್ ಬಾಬನ ಪಾದದ ಮೇಲೋ ಅಥವಾ ಬಾಬನಿಗೆ ಸಮರ್ಪಣೆ ಮಾಡೋದಕ್ಕೂ ನಮ್ಗೆ ಬಿಡಲಿಲ್ಲ.
ಹಲೋ ಫ್ರೆಂಡ್ಸ್,
ಎಂಟ್ರ್ ಆಗಬೇಕಾದ್ರೇ ಜಸ್ಟ್ ಗೇಟಲ್ಲೇ ಒಂದು ದೊಡ್ಡ ದೊಡ್ಡ ಬಕೆಟ್ಗಳನ್ನ ಇಟ್ಕೊಂಡು ಅದಕ್ಕೆ ಹಾಕೋಗೋದಕ್ಕೆ ಹೇಳಿದ್ರು.
ಇವಾಗ ನಾವು ಶನಿ ಶಿಂಗಣಾಪುರದಲ್ಲಿದ್ದೀವಿ. ನಾನು ಕಾಣಿಸಿದ್ನಾ?
ಅದಕ್ಕೋಸ್ಕರ ಅದೊಂದು ನಮಗೆ ಬೇಜಾರು ಅನಿಸ್ತು.
ಏ ಫ್ರಂಟ್ ಇಂದ ಮಾಡು.
ಸೊ ನಾವಿಲ್ಲಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ಹೇ ಗಾಯ್ಸ್, ನಾವು ಇವಾಗ ಶನಿ ಶಿಂಗಣಾಪುರದಲ್ಲಿದ್ದೀವಿ. ಸೊ ಇವಾಗ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ we are reaching. ಎಂತ ನಮ್ಮನ್ ಬಿಟ್ಟು ಸೆಲ್ಫಿಯಾ? ಇದು ಎಂತ ಮೋಸ ಮಾರ್ರೆ, ನಾವು ಫೋಟೋಕ್ಕೆ ಬಂದಿಲ್ಲ.
ಇಲ್ಲಿ ಹಿಂದ್ಗಡೆ ಎಲ್ಲ ಬರ್ತಾ ಇದ್ರ
ವೈಟ್.
ರೈತರ ಆಮೇಲೆ.
ನಾನು ಆವಾಗಲೇ ಹೇಳಿದ್ನಲ್ವಾ, ನಾವು ಎಳ್ಳೆಣ್ಣೆ ಮತ್ತು ಏನು ಎಳ್ಳಿನ ಮಿಕ್ಸ್ಚರನ್ನು ತೊಗೊಂಡಿದ್ವಿ. ಸೊ ಅದನ್ನು ಇಲ್ಲಿ ಹಾಕೋದು. ಅದೇನು ಗೊತ್ತಾ, ಮೇಲ್ಗಡೆ ಹಿಂಗೆ ಜರಡಿ ಥರ ಇಟ್ಟಿದ್ದಾರೆ ಆಯಿತಾ, ಕೆಳಗಡೆ ಫುಲ್ಲು ಅದು ಏನು ನಾವು ಹಾಕಿರ್ತೀವಲ್ವ ಎಣ್ಣೆ, ಅದು ಫುಲ್ಲು ಕೆಳಗಡೆ ಹೋಗುತ್ತೆ. ಅದನ್ನೇ ಮತ್ತೆ ಸೇಲಿಗೆ ಕೊಡ್ತಾರೆ. ಸೊ ಅದು ಅಷ್ಟೇ ನಂಗಷ್ಟು ಕಂಫರ್ಟಬಲ್ ಅನಿಸಿಲ್ಲ. ಅದೇ ನಾವು ತಗೊಂಡಿರೋ ಹೋಗಿರೋದನ್ನು ಅದನ್ನು ಅಟ್ಲೀಸ್ಟ್ ದೇವ್ರಿಗೆ ಹಾಕಿದ್ರೆ ಅದು ಏನೋ ಒಂಥರ ನಮಗೆ ಒಂದು ತೃಪ್ತಿ ಅನ್ನೋದು ಸಿಗತ್ತೆ. ಬಟ್ ಅದನ್ನು ಮಾಡ್ತಾ ಇರಲಿಲ್ಲ, ಅದೊಂದು ಬೇಜಾರಾಯಿತು ನನಗೆ.
ಮತ್ತು ದೇವ್ರ ದರ್ಶನ ಎಲ್ಲದೂ ಸಹ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ತುಂಬ ಕ್ರೌಡ್ ಏನೂ ಇರಲಿಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಳ್ಬೋದಾಗಿತ್ತು. ಇವಾಗ ನೋಡಿ, ನಾನಿಲ್ಲಿ ಹಾಕ್ತಾ ಇದ್ದೀನಿ. ಎಣ್ಣೆನ ಫಸ್ಟ್ ಹಾಕ್ಬಿಟ್ಟು ಅದಾದ ನಂತರ ಆ ಎಳ್ಳಿನ ಮಿಕ್ಸ್ಚರನ್ನು ಹಾಕ್ತಾ ಇದ್ದೀನಿ. ಅದೇ ಆ ಜರಡಿನಲ್ಲಿ ನಾವೇನು ಎಳ್ಳಿನ ಮಿಕ್ಸ್ಚರ್ ತೊಗೊಂಡು ಹೋಗಿರ್ತೀವಲ್ವ, ಸೊ ಅದೆಲ್ಲ ಮೇಲ್ಗಡೆನೇ ಇರತ್ತೆ. ಎಣ್ಣೆ ಏನು ಹಾಕಿರ್ತೀವಿ, ಎಣ್ಣೆ ಎಲ್ಲ ಒಳಗಡೆ ಹೋಗುತ್ತೆ. ಬಟ್ ಅದನ್ನು ಅವರು ದೇವ್ರಿಗೆ ಸಮರ್ಪಣೆ ಮಾಡಿದ್ರೆ ಸಂತೋಷ, ಸಮರ್ಪಣೆ ಮಾಡಿಲ್ಲ ಅಂತ ಹೇಳಿದ್ರೆ ಅದು ಅವ್ರಿಗೆ ಬಿಟ್ಟಿರೋದು. ನಾವು ನಮಗೆ ಏನು ಗೊತ್ತಿದೆ, ನಮ್ಮ ಕೈಲಿ ಏನಾಗಿದೆ, ನಾವು ಅದನ್ನು ಮಾಡಿದ್ದೀವಿ. ಮುಂದಿಂದು ನಮಗೆ ಅಷ್ಟು ಏನು ಹೇಳೋದಕ್ಕಾಗಲ್ಲ ಈ ವಿಷಯದಲ್ಲಿ.
ನಂಗೂ ತೋರಿಸು ಆ ಕಡೆ.
ಇದಿಲ್ಲಿ ನಾನು ನನ್ನ ಹಸ್ಬೆಂಡಿಗೆ ಹೇಳಿದೆ ಏನಂತ ಹೇಳಿದರೆ, ಎಣ್ಣೆ ಡಬ್ಬನೇ ಹಿಂಗೆ ತಲೆಗೆ ಸುಳಿದ್ಬಿಟ್ಟು ತಲೆಗೆ ಸುತ್ತ ಬರ್ಸ್ಬಿಟ್ಟು ನೀನು ಹಾಕು ಅಂತ ಹೇಳಿ.
ನಂಗೂ ಮಾಡು.
ನಾನು ಆ ಥರ ಮಾಡಬೇಕಾ ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಮರ್ತೋಯ್ತು ಮಾಡುವಾಗ. ಅದಕ್ಕೋಸ್ಕರ ಅವ್ನು ಮಾಡಬೇಕಾದ್ರೇ ನನಗೂ ಸಹ ಸುಳಿದ್ಬಿಟ್ಟು ಅಲ್ಲಿಗೆ ಹಾಕಿದ್ದಾಯಿತು. ಆ್ಯಕ್ಚುಲಿ ನಾವು ಊರಲ್ಲೆಲ್ಲ ಹೇಗೆ ಕಲ್ತಿರೋದು ಅಂತ ಹೇಳಿದರೆ, ಎಳ್ಳೆಣ್ಣಲ್ಲಿ ಮುಖ ನೋಡಿಬಿಟ್ಟು ನಾವು ಅದನ್ನು ದೇವರಿಗೆ ಕೊಡೋದಿರುತ್ತೆ. ಬಟ್ ಇಲ್ಲಿ ಮುಖ ಎಲ್ಲ ನೋಡೋಕ್ಕಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಸುಳಿದ್ಬಿಟ್ಟು ಹಾಕಿದ್ರೆ ಏನೋ ಒಂದು ದೃಷ್ಟಿ ದೋಷನೋ ಏನೋ ಒಂದು ಹೋಗುತ್ತೆ ಅಂತ ಹೇಳಿ ಅಷ್ಟೇ. ಮತ್ತು ಇನ್ನೊಂದು ಏನು ವಿಚಿತ್ರ ಅನಿಸ್ತು ಅಂತ ಹೇಳಿದ್ರೆ, ಈ ಊರಿನಲ್ಲಿ, ಈ ಶನಿ ಶಿಂಗನಾಪುರದಲ್ಲಿ ಈವನ್ ಗೋಲ್ಡ್ ಜ್ಯುವೆಲ್ರಿ ಶಾಪಿಗೆ ಸಹ, ಬ್ಯಾಂಕಿಗೆ ಸಹ ಯಾವುದೇ ರೀತಿಯ ಲಾಕ್ ಹಾಕಲ್ಲ ಅಂತೆ, ಬೀಗವನ್ನು ಹಾಕಲ್ಲ ಅಂತೆ.
ಫಸ್ಟ್ ಮಾಡಬೇಕು. ಮಹಂತ್ ವೈ ಉದಾಸಿ ಮಹಾರಾಜ್.
ಸೊ ಅಷ್ಟು ದೇವ್ರದ್ದು ಒಂದು ಶಕ್ತಿ ಅಲ್ಲಿದೆ. ಅಲ್ಲಿ ಮತ್ತೆ ಗಣಪತಿನೂ ಸಹ ಕೂರಿಸಿದ್ರು, ಆಂಜನೇಯ ಸ್ವಾಮಿನೂ ಇದೆ. ಸೊ ಆಂಜನೇಯ ಒಬ್ಬನಿಗೆ ಅಲ್ವಾ ಶನಿ ದೋಷ ಬರದೇ ಇರೋದು, ಸೊ ಅದಕ್ಕೋಸ್ಕರ ಆಂಜನೇಯ ಸ್ವಾಮಿ ವಿಗ್ರಹನೂ ಅಲ್ಲಿ ಇದೆ. ನನಗೆ ಇದು ತುಂಬಾನೇ ಪವಾಡ ಅಂತ ಅನಿಸ್ತು. ಊರಿನಲ್ಲಿ ಮನೆಗಾಗಲಿ, ಜ್ಯುವೆಲ್ರಿ ಶಾಪ್ ಆಗಲಿ, ಬ್ಯಾಂಕ್ಗಾಗಲಿ ಒಂದು ಲಾಕ್ ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಆಶ್ಚರ್ಯನೇ ಅಲ್ವಾ. ಸೊ ಎಷ್ಟು ಶಕ್ತಿ ಇರ್ಬೋದು. ನನಗೆ ಒಂದು ಕತೆ ಒಬ್ರು ಹೇಳಿದ್ರು, ಏನು ಅಂತ ಹೇಳಿದ್ರೆ, ಅಲ್ಲಿ ಒಬ್ಬ ಕಳ್ಳ ಅಂತೆ. ಅವನು ಏನೋ ಒಂದು ಕಳ್ತನ ಮಾಡಿಬಿಟ್ಟು ಅವನು ರಾತ್ರಿ ಓಡೋಗೋದಿಕ್ಕೆ ಅಂತ ಹೇಳಿ ಓಡೋಗ್ತಾ ಇದ್ನಂತೆ. ಬಟ್ ಬೆಳಗಾಗೋವರೆಗೂ ಸಹ ಅವನ ಮೈಂಡಲ್ಲಿ ಏನು ಅಂತ ಹೇಳಿದ್ರೆ ಅವನು ಓಡ್ತಾ ಇದ್ದಾನೆ ಅಂತ ಹೇಳಿ. ಬಟ್ ಅವನು ಆ ಶನಿದೇವರ ಕಲ್ಲು ಏನಿದೆ ಅಲ್ಲ, ಸೊ ಅದನ್ನೇ ಸುತ್ತ ಬರ್ತಾ ಇದ್ದಾನಂತೆ ಬೆಳಿಗ್ಗೆ ಆಗೋವರೆಗೂ ಸಹ. ಆಮೇಲೆ ಅಲ್ಲೆಲ್ಲ ಜನಗಳ ಕೈಗೆ ಸಿಕ್ಕಾಕೊಂಡ್ ಬಿದ್ನಂತೆ. ಸೊ ಆ ಥರ ಅದಕ್ಕೋಸ್ಕರ ಅಲ್ಲಿ ಯಾರೂ ಸಹ ಒಂದು ಸಣ್ಣ ಕಲ್ಲನ್ನು ಸಹ ಅಲ್ಲಿ ಯಾರೂ ಸಹ ಕಳ್ತನ ಮಾಡೋದಿಲ್ಲ.
ನಿಂತಿರೋ ನೀರು.
ಮತ್ತು ಇನ್ನೊಂದು ಇಲ್ಲಿ ಏನು ಚೆನ್ನಾಗಿರೋದು ಅಂತ ಹೇಳಿದ್ರೆ, ಒಂದು ದೊಡ್ಡ ಕಲ್ಯಾಣಿ ಇದೆ.
ನೀರು ನಿಂತಿರೋ ನೀರು.
ಕಲ್ಯಾಣಿಲಿ ನೀರು ಅಷ್ಟು ಏನು ಪ್ಯೂರ್ ಆಗಿಲ್ಲ. ಬಟ್ ಕಲ್ಯಾಣಿ ತುಂಬಾ ಚೆನ್ನಾಗಿದೆ. ಮತ್ತು ಇನ್ನೊಂದೇನು ಅಂತ ಹೇಳಿದರೆ ಅಲ್ಲಿ ನವಗ್ರಹ ಇದೆ. ನಾನು ಎಲ್ಲೂ ಸಹ ಆ ಥರ ನವಗ್ರಹವನ್ನು ನೋಡೇ ಇಲ್ಲ. ನಾವು ನವಗ್ರಹಕ್ಕೆ 9 ಪ್ರದಕ್ಷಿಣೆಯನ್ನು ಬಂದ್ವಿ. ನಾನು ನಿಮಗೆ ತೋರಿಸ್ತೀನಿ ಆ ನವಗ್ರಹ ಹೇಗಿದೆ. ಮತ್ತು ಅಲ್ಲಿ ನವಗ್ರಹಗಳ ಮೂರ್ತಿನೂ ಸಹ ಒಂದೊಂದು ಗುಡಿ ಥರ ಮಾಡಿಟ್ಟಿದ್ದಾರೆ. ನಾವಿಲ್ಲಿ ಸಾಮಾನ್ಯ ದೇವಸ್ಥಾನದಲ್ಲಿ ಒಂದು ಕಬ್ಬಣದ ಜಾಲರಿ ಒಳಗಡೆ 9 ಗ್ರಹಗಳನ್ನು ಸ್ಥಾಪನೆ ಮಾಡಿರ್ತಾರೆ. ಬಟ್ ಇಲ್ಲಿ ನೋಡಿ, ಇಷ್ಟಿಷ್ಟು ದೊಡ್ಡ ದೊಡ್ಡ ಗುಡಿ ಒಳಗಡೆ ನವಗ್ರಹಗಳನ್ನ ಇಟ್ಟಿದ್ದಾರೆ. ಪೂಜೆ ನಡೆಯುತ್ತೆ. ಮಧ್ಯದಲ್ಲಿ ಶನಿದೇವರದ್ದು ಒಂದು ಉದ್ದ ಸ್ತಂಭ ಇದೆ. ಸೊ ಮೇಲ್ಗಡೆ ಶನಿದೇವರ ವಿಗ್ರಹ ಇದೆ. ಅದೆಲ್ಲದೂ ನಂಗೆ ತುಂಬ ಚಂದ ಅನಿಸ್ತು. ಆ್ಯಂಡ್ ಇದನ್ನು ಏನು ಕನ್ಸ್ಟ್ರಕ್ಷನ್ ಮಾಡಿದಾರಲ್ಲ, ತುಂಬಾ ಚೆನ್ನಾಗಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅಲ್ಲಿ ಹೋದ ತಕ್ಷಣ ಮನಸ್ಸಿಗೆ ಒಂದು ಪ್ರಶಾಂತತೆ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನೀವು ಸಹ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೂ ಸಹ ಆ ಶನಿದೇವರ ಆಶೀರ್ವಾದ ಸಿಗಲಿ. ಆ್ಯಂಡ್ ಅದೇ ನಾನು ಹೇಳಿರೋ ಹಾಗೆ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.